FD public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. Channarayapatna ದ ಗಾಂಧಿ ವೃತ್ತದಲ್ಲಿರುವ ರಾಯರ ರಂಗಮಂದಿರದ ವತಿಯಿಂದ ಮೊಟ್ಟ ಮೊದಲ ಬಾರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂರ್ತಿಯನ್ನು ಅಂಬಾರಿಯಲ್ಲಿ ಮೆರವಣಿಗೆ ಮಾಡಲಾಯಿತು. Channarayapatna ಪಟ್ಟಣದ ರಾಯರ ರಂಗಮಂದಿರದಲ್ಲಿ ಮಂತ್ರಾಲಯದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಮಹಾಸ್ವಾಮೀಜಿಯವರ ಆಶೀರ್ವಾದದಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ 353ನೇ ಆರಾಧನಾ ಮಹೋತ್ಸವ 3 ದಿನಗಳ ಕಾಲ ಸರ್ವ ಭಕ್ತಾದಿಗಳ ಸಹಕಾರದಿಂದ ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಪ್ರತಿದಿನ ಸಂಜೆ ಬೆಂಗಳೂರು, ಮೈಸೂರು, ಬಿಜಾಪುರ, ಕಾಸರಗೋಡು, Channarayapatna ದ ಭರತನಾಟ್ಯ ಕಲಾವಿದರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಕೇರಳದ ಕಲಾವಿದರಿಂದ ಚಂಡವಾದ್ಯ ಕಾರ್ಯಕ್ರಮ ನಡೆಯಿತು. ಉತ್ತರ ಆರಾಧನೆಯ ದಿನದಂದು hassan ಜಿಲ್ಲೆಯ ಲೋಕಸಭಾ ಸದಸ್ಯರಾದ ಶ್ರೇಯಸ್ ಪಟೇಲ್ ಆಗಮಿಸಿ ರಾಯರಿಗೆ ಅರ್ಚನೆ ಮಾಡಿಸಿ ರಾಯರ ಮುಂದೆ ಕುಳಿತು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಪ್ರಸಾದ ಸ್ವೀಕರಿಸಿ ಮಾತನಾಡಿ, ನನ್ನ ಗೆಲುವಿನ ಮುನ್ಸೂಚನೆ ನೀಡಿದ Channarayapatna ದ ರಾಯರ ರಂಗಮಂದಿರದ ರಾಘವೇಂದ್ರ ಸ್ವಾಮಿಗಳವರಲ್ಲಿ ಪ್ರಸಾದ ಸ್ವೀಕರಿಸಿದ್ದೆ. ಗೆಲುವಿನ ನಂತರ ಮತ್ತೊಮ್ಮೆ ರಾಯರ ದರ್ಶನಕ್ಕಾಗಿ Channarayapatna ಕ್ಕೆ ಬಂದಿದ್ದೇನೆ. ಮುಂದಿನ ದಿನದಲ್ಲಿ ಈ ಭಾಗಕ್ಕೆ ಬೇಕಾಗಿರುವ ಸಹಕಾರವನ್ನು ಮಾಡುತ್ತೇನೆಂದು ತಿಳಿಸಿದರು. ಶ್ರವಣಬೆಳಗೊಳ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ರಾಘವೇಂದ್ರ ರಾಯರ ದರ್ಶನಕ್ಕೆ ಆಗಮಿಸಿ ತಮ್ಮ ಕುಟುಂಬದ ಸದಸ್ಯರ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿ, ನಮ್ಮ Channarayapatna ನಗರದ ಹೃದಯ ಭಾಗವಾದ ಗಾಂಧಿ ಸರ್ಕಲ್ನಲ್ಲಿ ರಾಘವೇಂದ್ರ ರಾಯರ ರಂಗಮಂದಿರವಿರುವುದು ಸಕಲ ಭಕ್ತರಿಗೂ ಭಗವಂತನ ಧ್ಯಾನ ಮಾಡಲು ಉತ್ತಮ ಸ್ಥಳವಾಗಿದೆ ಎಂದರು. ಗುರುವಾರ ಸಂಜೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಪ್ರತಿಮೆಯನ್ನು ಅಂಬಾರಿಯಲ್ಲಿ ಮೆರವಣಿಗೆ ಮಾಡಲು ಭವ್ಯವಾದ ರಥವನ್ನು ಸಿದ್ಧಪಡಿಸಿದ hassan ಜಿಲ್ಲೆಯ ಪ್ರಖ್ಯಾತ ಲಿಮ್ಕಾ ದಾಖಲೆಯ ಪುರಸ್ಕೃತ ರವೀಂದ್ರ ಆರ್ಟ್ಸ್ ಅಂಡ್ ಡೆಕೋರೇಷನ್ ಮಾಲೀಕರಾದ ಸಿಎಂ ರವೀಂದ್ರರವರ ಕೈಚಳಕದಲ್ಲಿ ನಿರ್ಮಾಣಗೊಂಡ ಭವ್ಯ ಅಂಬಾರಿಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರನ್ನು ಕೂರಿಸಿ Channarayapatna ದ ಪ್ರಮುಖ ರಸ್ತೆಗಳಲ್ಲಿ 500ಕ್ಕೂ ಹೆಚ್ಚು ಮಹಿಳಾ ಭಕ್ತ ಸಮೂಹದೊಂದಿಗೆ ದೀಪೋತ್ಸವದ ಮೂಲಕ ವೈಭವದ ಮೆರವಣಿಗೆಯು ಸಮಸ್ತ ನಾಗರಿಕರ ಮನಸೆಳೆಯಿತು. ರಾಯರ ಭವ್ಯ ಮೆರವಣಿಗೆಯು ಶ್ರೀಕಂಠಯ್ಯ ಸರ್ಕಲ್, ಕ್ಯಾರ್ ಸರ್ಕಲ್, ಆಂಜನೇಯ ದೇವಸ್ಥಾನದ ಮೂಲಕ ನ್ಯಾಯಾಲಯದ ಪಕ್ಕ ರಸ್ತೆಯಲ್ಲಿ ಸಾಗಿ ರಾಯರ ರಂಗಮಂದಿರವನ್ನು ತಲುಪಿತು. ಈ ಉತ್ಸವದಲ್ಲಿ ನೂರಾರು ಭಕ್ತಾದಿಗಳು ಭಾಗವಹಿಸಿದರು. ಯಾವುದೇ ಆಯಾಸವಿಲ್ಲದೆ 75ರಿಂದ 80 ವರ್ಷದ ಮಹಿಳೆಯರು ಸಹ ಕೈಯಲ್ಲಿ ದೀಪವನ್ನು ಹಿಡಿದು 2 ಕಿಮೀ ದೂರ ನಡೆದುಕೊಂಡು ರಾಯರನ್ನು ಸ್ಮರಿಸುತ್ತಾ ಮೆರವಣಿಗೆಯಲ್ಲಿ ಸಾಗಿದ್ದು ವಿಶೇಷವಾಗಿತ್ತು. ರಾಯರ ಉತ್ತರ ಆರಾಧನಾ ಕಾರ್ಯಕ್ರಮದಲ್ಲಿ ಕೆಂಪೇಗೌಡ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಆನಂದ್ ಕಾಳೇನಹಳ್ಳಿ, ನಂಜನಗೂಡು ತಾಲೂಕು ದಂಡಾಧಿಕಾರಿ ಮುರಳಿ, Channarayapatna ತಾಲೂಕು ಪಂಚಾಯಿತಿ ಯುಜಿಆರ್ ಹರೀಶ, ಡಿವೈಎಸ್ಪಿ ರವಿಪ್ರಸಾದ್, ಬಿಜೆಪಿ ಮುಖಂಡರಾದ ಅಣತಿ ಆನಂದ್, ಪುರಸಭಾ ಸದಸ್ಯ ಶಶಿಧರ್, ರಾಯರ ರಂಗಮಂದಿರಕ್ಕೆ ಆಗಮಿಸಿದ ಸರ್ವ ಭಕ್ತಾದಿಗಳು ತಮ್ಮ ತಮ್ಮ ಕುಟುಂಬದ ಪರವಾಗಿ ಅರ್ಚನೆ ಮಾಡಿಸಿ ಆಶೀರ್ವಾದ ಪಡೆದರು. ರಾಯರ ಮೆರವಣಿಗೆಯ ನಂತರ ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ವಕೀಲರಾದ ಅಂಬರೀಶ್, ಸಮಾಜ ಸೇವಕ ಜಗದೀಶ್, ರವೀಂದ್ರ, ಅನಿತಾ ಪ್ರಕಾಶ್, ಸ್ವಾತಿ ಚಿನ್ಮಯ್, ಚಿನ್ಮಯ ಹೆಗಡೆ, ಸುರೇಶ್ ಹೆಗಡೆ, ಗೀತಾ ಹೆಗಡೆ, ಪಣೇಶ್, ರವಿ, ಅರುಣ್, ಯೋಗೇಶ್, ಸಣ್ಣಪ್ಪ ಸೇರಿದಂತೆ ಇತರರು ಹಾಜರಿದ್ದರು.
ಈ ಆರಾಧನಾ ಮಹೋತ್ಸವದಲ್ಲಿ ಕೊನೆಯ ದಿನವಾದ ಉತ್ತರ ಆರಾಧನೆಯಂದು ನಮ್ಮ ಜಿಲ್ಲೆಯ ಲೋಕಸಭಾ ಸದಸ್ಯರಾದ ಶ್ರೇಯಸ್ ಪಟೇಲ್ ಅವರು, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಬಾಲಕೃಷ್ಣರವರು, ಪುರಸಭಾ ಸದಸ್ಯರಾದ ಶಶಿಧರ್ ಅವರು, DYSP ಸಾಹೇಬ್ರವರು, ತಹಸೀಲ್ದಾರ್ ಅವರು, ಹಲವಾರು ಗಣ್ಯಾತಿ ಗಣ್ಯರು, ಅಣತಿ ಆನಂದ್ ಅವರು ಸೇರಿದಂತೆ ಕಾಲೇನಹಳ್ಳಿ ಆನಂದ್ ಅವರು, ರವೀಂದ್ರ ಅವರು ಸೇರಿದಂತೆ ಹಲವಾರು ಜನ ಬಂದು ರಾಯರ ದರ್ಶನ ಪಡೆದು ರಾಯರ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ದಿನ ರಾತ್ರಿ ನಡೆದಂತಹ ಅದ್ದೂರಿ ಭವ್ಯ ಮೆರವಣಿಗೆಯನ್ನು ಸಿದ್ಧಪಡಿಸಿದಂತಹ ರವೀಂದ್ರ ಅವರು ಪ್ರಪ್ರಥಮ ಬಾರಿಗೆ
ಗುರುಗಳ ಒಂದು ಆರಾಧನೆಯ ಒಂದು ಅಂಗವಾಗಿ ಇವತ್ತು ನಮ್ಮ ಗಾಂಧಿ ಸರ್ಕಲ್ ನಡೆದಂತಹ ದೀಪಾಂಜಲಿ ಮಠಕ್ಕೆ ನಾವು ಪ್ರಕಾಶ್ ಅವರ ಒಂದು ಆಹ್ವಾನದ ಮೇರೆಗೆ ಬಂದಿದ್ದೀವಿ. ನಮಗೂ ಸಹ ಒಂದು ಏನಂತ ಹೇಳ್ತಾರೆ, ಒಂದು ಪಾಸಿಟಿವ್ ಎನರ್ಜಿ ಏನು ಮಠಕ್ಕೆ ಬಂದಾಗ ನಮಗೆ ಸಿಕ್ತು. ಯಾಕಂತಂದರೆ ನಾನೇ ವೈಯಕ್ತಿಕವಾಗಿ ಹೇಳ್ಬೇಕಂತ ಹೇಳಿದ್ರೆ, ಚುನಾವಣೆ ಸಹ ನಾನು ಇಲ್ಲಿ ಬಂದು ನಾನು ಹೊಸದಾಗಿ ಕೇಳಿದಾಗ ಖಂಡಿತ ಒಳ್ಳೇದಾಗ್ತದೆ ಅಂತ ಬಂತು. ಗುರುಗಳ ಆಶೀರ್ವಾದ ಮಾಡಿದ್ರು. ಅದೇ ರೀತಿ ಒಳ್ಳೇದಾಗಿದೆ. ಈ ಸರಿ ಸಂಸದನಾಗಿ ನಾನು ನಿಂತಿದ್ದೀನಿ, ಎಲ್ಲರ ಆಶೀರ್ವಾದ. ಎಲ್ಲರೂ ಸಹ ರಾಯರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ತೀನಿ.